ಇಲ್ಲಿ ಸಂಜೆ ಆದರೆ ಒಂದು ತುಂಬ ಜನ ಬಂದು ಇಲ್ಲಿ ವಿಸಿಟ್ ಕೊಡ್ತಾರೆ, ತುಂಬ ಜನ ಇಲ್ಲಿ ಬರ್ತಾರೆ. ಬರೋದು ಮಾತ್ರ ಅಲ್ಲ, ಒಂದು ಬಿಸಿ ಬಿಸಿ ಗೋಲಿ ಬಜೆ, ನೀರುಳ್ಳಿ ಬಜೆ, ಇದು ಚಟ್ಟಂಬಡೆ ಮತ್ತು ಅಂಬಡೆ, ಮುಂಚಿ ಪೋಡಿ ಎಲ್ಲ ತಿಂತಾರೆ. ಭಾರಿ ಖುಷಿ ಆಗ್ತದೆ. ಯಾಕೆಂತಂದರೆ ಇದು ಬೆಳ್ತಂಗಡಿಯ ಲಾಯ್ಲದಲ್ಲಿರುವ ಸಂಜೆ ಕ್ಯಾಂಟೀನ್. ಸಂಜೆ ಕ್ಯಾಂಟೀನ್ನ ಒಂದು ವಿಶೇಷತೆ ನೋಡುವ. ಸಂಜೆ ಕ್ಯಾಂಟೀನಲ್ಲಿ ಬಹಳ ಖುಷಿ ಖುಷಿಯಾಗಿ ಒಳಭಾಗದಲ್ಲಿ ಸಂಜೆ ಕ್ಯಾಂಟೀನ್ನ ರುಚಿ ರುಚಿಗೆ ಕಾರಣ ಇವರು. ಇವರು ಮೇಡಮೇ ಕಾರಣ. ನೋಡಿ, ಈಗ ಬಿಡ್ತಾ ಇದ್ದಾರೆ ರುಚಿ ರುಚಿ ಒಂದು ಸಂಜೆ ಕ್ಯಾಂಟೀನ್ನ ಮೆಣಸು ಬಿಡ್ತಾ ಇದ್ದಾರೆ. ಪಟ ಪಟ ಅಂತ ಮೆಣಸು, ಗೋಲಿ ಬಜೆ ಎಲ್ಲ ಬಿಡ್ತಾ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ರಿ?
ನಮಸ್ತೆ. ಹಾಂ, ಇದು ಮೆಣಸು, ಬಟಾಟಂಬಡೆ, ಚಟ್ಟಂಬಡೆ, ಗೋಲಿಬಜೆ, ಪೋಡಿ.
ಈಗ ಎಂತೆಲ್ಲ ಬಿಡ್ತಿದ್ರಿ ಇವತ್ತು? ಆಮೇಲೆ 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 ಎಲ್ಲಕ್ಕೂ ಒಂದೇ ಬಂದವ, ಬೇರೆ ಬೇರೆ ಬಂದ.
ಅದೇ ಬೇರೆ ಬೇರೆ. ಹೌದು.
ಈಗ ಯಾರು ಬಂದ ಮಾಡೋದು? ಯಾರು?
ನಾನು ನಾನು ಹೌದು.
ನೀವೇ? ಮತ್ತೆ ಅವರಿಗೆ ಎಂತ ಗೊತ್ತುಂಟು?
ಅದು ತುಂಡು ಮಾಡುವುದೆಲ್ಲ.
ಎಂತ ತುಂಡು ಮಾಡುದು?
ಮೆಣಸು ಎಲ್ಲ.
ಮೆಣಸೆಲ್ಲ ತುಂಡು ಮಾಡಿದವರ?
ಹೌದು.
ಮತ್ತೆ ನೀವೆಲ್ಲ ಬಿಡುದು ನೀವೇ?
ಹೌದು.
ಓಕೆ. ಈಗ ಸಂಜೆ ಕ್ಯಾಂಟೀನ್ ಇದು ಸ್ಟಾರ್ಟ್ ಆಗಿದ್ದು ಯಾಕೆ?
ಅದಕ್ಕೆ.
ಅವರಿಗೆ ಕೇಳ್ಬೇಕು. ಇಲ್ಲ, ನಾನು ನಿಮ್ಮ ಹತ್ರ ಕೇಳಿ ಅವ್ರಿಗೆ ಕೇಳ್ತೇನೆ. ನಿಮ್ಮ ಹೆಸರೆಂತ?
ಮನಸ್ವಿತ.
ಮನಸ್ವಿತ. ಮನಸ್ವಿತವ?
ಮನಸ್ವಿತ.
ಮನಸ್ವಿತ. ಈಗ ಎಂತ ಬಿಡುದು ನೋಡಿ, ಬಿಸಿ ಬಿಸಿ ಗೋಲಿ ಬಜೆ. ಹಾಂ, ಪಾಸ್ ಬಿಡಿ. ಹಾಂ, ಟೈಯ ಗೋಲಿ ಬಜೆ ಪಕ್ಕ. ಈಗ ಮುಂಚೆ ನೀವು ಎಲ್ಲಿ ಬಿಡ್ತಾ ಇದ್ರಿ ಇದನ್ನ?
ಇಲ್ಲ, ಇದು ಸಹ ಇಲ್ಲ.
ಎಲ್ಲಿ ಸಹ ಇಲ್ಲ, ಇಲ್ಲೇ. ಇದು ಎಷ್ಟೊತ್ತಿಗೆ ಎದ್ದೇಳುದು ಬೆಳಿಗ್ಗೆ?
ಒಂದು 8 ಗಂಟೆಗೆ.
ಏಳುದು ಇದು ಇದೆಲ್ಲ ಮಾಡುದು ಎಷ್ಟೊತ್ತಿಗೆ?
ಒಂದು 9-10 ಗಂಟೆ ನಂತರ ಅಂಗಡಿಗೆ ಬರೋದು.
10 ಗಂಟೆ ನಂತರ ಇಲ್ಲೇ ಬಂದು ಮತ್ತೆ ಸ್ಟಾರ್ಟ್ ಮಾಡುದು.
ಹೌದು, ಅಂಗಡಿಗೆ ಬರೋದು. ಹೌದು.
ಹೇಗೆ ರೆಸ್ಪಾನ್ಸ್ ಹೇಗೆ ಜನರದ್ದು?
ಹಾಂ, ಒಳ್ಳೆದುಂಟು.
ಒಳ್ಳೇದಂತ. ಯಾರು ನಿಮಗೆ ಸಾಥ್ ಕೊಡುದು?
ನನ್ನ ಗಂಡ.
ಗಂಡ. ಹೇಗೆ ಅವ್ರು ಹೇಗೆ ಸಾಥ್ ಕೊಡುದು?
ಮಗ, ಸೊಸೆ.
ಎಲ್ಲರೂ ಸಾಥ್ ಕೊಡ್ತಾರಾ?
ಹಾಂ,
ಅಲ್ಲ, ಹೇಗೆ ಗಂಡ ಹೇಗೆ ಸಪೋರ್ಟ್ ಮಾಡ್ತಾರೆ?
ಎಲ್ಲದಕ್ಕೆ ಸಹ.
ಎಲ್ಲದಕ್ಕೆ ಸಹ. ಅವರು ಫೋಟೋಗ್ರಫಿ ಎಲ್ಲ ಮಾಡ್ತಿದ್ರಂತೆ ಮುಂಚೆ, ಈಗ ಈಗಿಲ್ಲ, ಫುಲ್ ಇದೆ.
ಹೌದು, ಮುಂಚೆ. ಈಗಿಲ್ಲ, ಈಗಿದೆ.
ಇದರಲ್ಲಿ ಹೇಗುಂಟು ವ್ಯಾಪಾರ?
ಹಾಂ, ಒಳ್ಳೆದುಂಟು.
ಒಳ್ಳೇದುಂಟಾ? ಖುಷಿ ಅಲ್ಲ?
ಹೌದು.
ಇಲ್ಲಿಯ ನಿಮ್ಮ ಗೋಲಿ ಬಜೆಗೆ ಭಯಂಕರ ಡಿಮ್ಯಾಂಡ್. ಈ ಸಿಹಿ ಸಿಹಿ ಬರ್ತದೆ, ಭಾರಿ ಖುಷಿ ಆಗ್ತದೆ ಅಂತ. ಪಾಕದ ಎಂತಾದ್ರು ಸೀಕ್ರೆಟ್ ಉಂಟಾ?
ಇಲ್ಲ.
ಹೇಳುದಿಲ್ಲ, ಹೇಳುದು ಸಿಲ್ವ ಅಂತಲ್ಲ.
ಇಲ್ಲ, ಅದೇನೇ ಇಲ್ಲ.
ಹಾ,
ಅದೇನಿಲ್ಲ.
ಅದೇನಿಲ್ಲ, ಹೇಳುದಿಲ್ಲ. ದೇವರ ದಯ ಅಂತೆ ನೋಡಿ. ಹಾಂ, ಗೋಲಿ ಬಜೆ ತುಲೆ ಬೆಚ್ಚ ಬೆಚ್ಚ ಗೋಲಿ ಬಜೆ ಬಿಡ್ತಾ ಇದ್ದಾರೆ. ಎಷ್ಟು ಚಂದ ಬಿಡ್ತಾ ಇದ್ದಾರೆ ನೋಡಿ, ಬೆಚ್ಚ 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 ಗೋಲಿ ಬಜೆ. ಹಾಂ, ಯಾಸ್ ನೋಡಿ, ಕೈಯೆಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ, ಅದು ಬಿಸಿ ಬಿಸಿ ಉಂಟಾ. ಹಾಂ ಸರ್, ನೀವು ಇಲ್ಲೇ ಬನ್ನಿ ಒಂದು ನಿಮಿಷ. ಹಾಂ, ಅಕ್ಕಲ್ಲಿ ಬಂತು ಇನ್ನೊಂದು ಚಟ್ಟಂಬಡೆ ಬಿಟ್ಟಿದ್ರು, ಅದನ್ನು ತಂದು ಈಗ ಅದಕ್ಕೆ ಹಾಕ್ತಾರೆ ನೋಡಿ. ಐಸ್ ಬಾಸ್ ನೋಡಿ, ಚಟ್ಟಂಬಡೆ ಚಟ್ಟಂಬಡೆ, ಅಂಬಡೆ, ಚಟ್ಟಂಬಡೆ, ಗೋಲಿ ಬಜೆ, ಮೆಣಸು ಎಲ್ಲ ಉಂಟು. ಸರ್ ಎಲ್ಲಿ ಬನ್ನಿ ಸರ್. ಈಗ ಸಂಜೆ ಕ್ಯಾಂಟೀನ್ ಅಂದರೆ ಯಾಕೆ ಸಂಜೆ ಕ್ಯಾಂಟೀನ್?
ಅಂದರೆ ಬೆಳಿಗ್ಗೆ ಇಲ್ಲ ನಮ್ಮದು, ಸಾಯಂಕಾಲ ಮಾತ್ರ.
ಹಾಂ,
ಅದಕ್ಕೆ ಸಂಜೆ ಕ್ಯಾಂಟೀನ್ ಅಂತ ಹೇಳಿ.
ಸಂಜೆ ಕ್ಯಾಂಟೀನ್.
ಹೌದು.
ನಿಮ್ಮ ಪೂರ್ತಿ ಹೆಸರು?
ಮೋಹನ್ ದಾಸ್ ಭಟ್.
ಮೋಹನ್ ದಾಸ್ ಭಟ್ರೆ, ಸಂಜೆ ಕ್ಯಾಂಟೀನ್ ಮಾಡುವ ಇಲ್ಲೇ ಮಾಡಬೇಕು, ಲಾಯ್ಲದಲ್ಲಿ ಒಂದು ಮಾಡಬೇಕು. ಎಷ್ಟು ವರ್ಷ ಆಯ್ತು ಇಲ್ಲಿ ಮಾಡಿ?
15.
15 ವರ್ಷ. ಯಾಕೆ ಸ್ಟಾರ್ಟ್ ಮಾಡಿದ್ದು?
ನನ್ನ ತಂದೆ ಮಾಡ್ತಾ ಇದ್ದದ್ದು ಬಿಸ್ನೆಸ್ ಇದೆ, dharmasthala ದಲ್ಲಿ ಮಾಡ್ತಾಯಿದ್ರು ಮೊದಲಿಂದ.
ಎಲ್ಲಿ? ಓಕೆ.
ನಾನು ಅವರೊಟ್ಟಿಗೆ ಮಾಡ್ತಾಯಿದ್ದೆ.
ಹಾಂ,
ಅದರ ನಂತರ ಇಲ್ಲಿ ಕಂಟಿನ್ಯೂ ಮಾಡಿದ್ದೆ.
ನೀವು ಎಂತೆಲ್ಲ ಮಾಡ್ತೀರಿ?
ನಾನು ಫೋಟೋಗ್ರಾಫರ್ ಆಗಿದ್ದೆ ಮೊದಲು, ಈಗ ನಿಲ್ಲಿಸಿದ್ದೇನೆ, ಈಗ ಇದನ್ನೇ ಮಾಡ್ತಾಯಿದ್ದೇನೆ.
ಹಾಂ ಹಾಂ, ಇದೇ ಮಾಡ್ತಿದ್ದೀರಿ ಅಲ್ಲ?
ಹೌದು.
ನೀವು ಇದೆಲ್ಲ ಮಾಡ್ಲಿಕ್ಕೆ ಗೊತ್ತುಂಟು ನಿಮಗೆ?
ಓ ಓ ಮಾಡೋದು ಅವರು ಅಷ್ಟೇ, ಮಾಡಲಿಕ್ಕೆ ಗೊತ್ತುಂಟು ನನಗೆ.
ಹಾಂ, ಮತ್ತೆ ಎಲ್ಲ ಅವರು ಮಾಡುದು ಅಂತ ಹೇಳಿದ್ರು ನನಗೆ. ಗೊತ್ತುಂಟು.
ಹೌದು.
ನೀವು ಅವ್ರು ಇದ್ದಾಗ ಮಾಡುದಿಲ್ಲ.
ಹಾಂ, ಇಲ್ಲ, ಅವ್ರು ಮಾಡ್ತಾರಲ್ಲ, ನಾನು ಅಲ್ಲಿ ವ್ಯಾಪಾರ ಮಾಡ್ತೇನೆ.
ಇಲ್ಲ, ಅವ್ರು ಮಾಡ್ತಾರೆ. ಈಗ ನಿಮ್ಮ ಪಾಕ ಅಥವಾ ನೀವು ರೆಡಿ ಮಾಡಿದ್ರೆ ರುಚಿ, ಅವ್ರು ರೆಡಿ ಮಾಡಿದ್ರೆ ರುಚಿಯ?
ಅವರೇ.
ಅದೌದಲ್ಲ.
ಹೌದು,
ಈಗ ನಿಮಗೆ ಇಲ್ಲಿ ವ್ಯಾಪಾರ ಜಾಸ್ತಿ ಆಗ್ಲಿಕ್ಕೆ ಕಾರಣ ಯಾರು?
ಅವರೇ.
ಅದು ಹೇಗೆಲ್ಲ?
ಆದರೆ ಅದರ ಪಾಕ ಅವರೇ ಇದು ಮಾಡೋದು. ಅದು ಉಪ್ಪು ರುಚಿ ಎಲ್ಲ ಅವರದ್ದೇ ಅದು.
ಹಾಂ, ಅವ್ರದ್ದೇ.
ಹೌದು.
ಈಗ ಅವರ ಬಗ್ಗೆ ಅಂತ ಹೇಳ್ತೀರಿ? ಶ್ರಮ ನಿಮ್ಮಿಬ್ಬರಲ್ಲಿ ಯಾರ್ದು ಜಾಸ್ತಿ?
ಇಬ್ಬರದ್ದು ಒಂದೇ ರೀತಿ ಉಂಟು.
ಹಾಂ, ಅದೇಗೆ?
ಹಾಂ, ಅದು ಬಾಕಿದ್ದೆಲ್ಲ ಅಲ್ಲಿ ಪೂರ್ವ ತಯಾರಿ ಉಂಟು.
ಎಂತೆಲ್ಲ ತಯಾರಿ
ಅದಕ್ಕೆ ಮೆಣಸು ಕೊಚ್ಚಲಿಕ್ಕೆ, ಬೇವಿನ ಸೊಪ್ಪು ತರಲಿಕ್ಕೆ
ತರ್ಲಿಕ್ಕೆ? ಎಂತ ನೀವು ಬೇವು ಸೊಪ್ಪು ತರುವುದನ್ನೆಲ್ಲ ಹೇಳು.
ಎಲ್ಲ ತಂದು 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 ಕೊಚ್ಚಿ ಹಾಕಬೇಕಲ್ಲ ಅದಕ್ಕೆ.
ಆಮೇಲೆ ಹಾಂ,
ಎಲ್ಲ ಬಾಕಿದೆಲ್ಲ ರೆಡಿ ಮಾಡಬೇಕಲ್ಲ.
ಎಂಥದ್ದು ರೆಡಿ ಮಾಡುದು?
ಪಾಕ ಮತ್ತೆ ಕಲಸಿ ಹಿಟ್ಟು ಕಲಸೋದೆಲ್ಲ ಅವರು.
ಹಾಂ, ಹಿಟ್ಟು ನೋಡಿ, ಅದೇ ಇಂಪಾರ್ಟೆಂಟ್ ಅಲ್ವಾ, ಹಿಟ್ಟು ಕಲಸುದು.
ಹೌದು, ಅದಕ್ಕೆ ಅದೇ ಹೇಳಿದ್ದು ನಾನು, ತಯಾರಿ ಆಗಬೇಕಲ್ಲ ಫಸ್ಟಿಗೆ, ಅದೆಲ್ಲ ನಾವು ಮಾಡೋದು.
ಹಾಂ ಹಾಂ, ಮತ್ತೆ ಸ್ವಲ್ಪ ನಿಮ್ಮದು.
ಮೆಣಸು ಕಟ್ ಮಾಡೋದು, ಗೆಣಸು ಕಟ್ ಮಾಡೋದು ಎಲ್ಲ ನಾನು.
ಹಾಂ, ಅದೆಲ್ಲ ನೀವು.
ಹಾಂ
ಓಕೆ, ಮತ್ತೆ ಎಲ್ಲ ಅವ್ರದ್ದು.
ಹಾಂ, ಮತ್ತೆಂತ ಉಂಟು ಅದರಲ್ಲಿ ಬೇರೆ?
ಹಾಂ, ಈಗ ನೀವು ಎಷ್ಟು ಅಂದರೆ ಮಗ ಎಂತ ಮಾಡೋದು?
ಮಗ ಜಾಬಲ್ಲಿದ್ದಾನೆ, ಅವನು ಬೆಂಗಳೂರಲ್ಲಿ.
ಎಲ್ಲಿ? ಬೆಂಗಳೂರು. ಇವತ್ತು ಬಂದಿದ್ದಾರೆ.
ಹೌದು
ಓಕೆ, ಮಗ ಸೊಸೆ ಎಲ್ಲ ಅಲ್ಲಿ, ನೀವಿಬ್ಬರು ಇರೋದು.
ಹೌದು, ಈಗ ಸದ್ಯಕ್ಕೆ
ಎಷ್ಟು ವ್ಯಾಪಾರ ಮಾಡ್ತೀರಿ?
ಆಗ್ತದೆ ಅಂದಾಜು.
ಹೇಳಲಿಕ್ಕಿಲ್ಲ ಎಲ್ಲ. ಹೇಗುಂಟು ಹೇಗುಂಟು ವ್ಯಾಪಾರ ಹೇಗುಂಟು?
ಹಾಂ, ಒಳ್ಳೆಯದುಂಟು ವ್ಯಾಪಾರ.
ಒಳ್ಳೆದುಂಟು.
ಹೌದು
ಈಗ ನಿಮಗೆ ಇಲ್ಲಿ ಒಂದು ಚಿಕ್ಕ ಜಾಗದಲ್ಲಿ, ನಿಮ್ಮದೇ ಜಾಗ ಇದು, ಈ ಜಾಗದಲ್ಲಿ ಮಾಡಿದಿರಿ.
ಹೌದು.
ಸಂಜೆ ಕ್ಯಾಂಟೀನ್ ಸ್ಟಾರ್ಟ್ ಮಾಡಿದಾಗ ಹೇಗೆ ರೆಸ್ಪಾನ್ಸ್ ಜಾಸ್ತಿ ಜಾಸ್ತಿ ಹೇಗೆ ಅದು?
ನಾನು dharmasthala ದಲ್ಲಿ ಮಾಡ್ತಾಯಿದ್ದೆ ವ್ಯಾಪಾರ.
ಇಲ್ಲಿ ಒಂದು 6 ತಿಂಗಳು ಮಾಡಿ ಇಲ್ಲಿ ವ್ಯಾಪಾರ ಸೆಟ್ ಆದಮೇಲೆ ಮತ್ತೆ ಅಲ್ಲಿ ನಿಲ್ಲಿಸಿ ಇಲ್ಲಿ ಮಾಡಿದ್ದು ನಾನು.
ಅಲ್ಲಿ ನಿಲ್ಲಿಸಿ ಇಲ್ಲಿ ಮಾಡಿದ್ದು.
ಹೌದು ಹೌದು ಹೌದು.
ಹೌದು.
ಅಲ್ಲಿ ಅಂದರೆ ರೋಡ್ ಸೈಡಲ್ಲೇ ಕೂತ್ಕೊಂಡು ಮಾಡ್ತಾ ಇದ್ದೆವು ನಾವು.
ಹಾಂ
ರೋಡ್ ಸೈಡಲ್ಲೇ ಕೂತ್ಕೊಂಡು ಮಾಡ್ತಾ ಇದ್ದದ್ದು ಭಾನುವಾರ ಸೋಮವಾರ 2 ದಿವಸ.
ಹಾಂ
ಮತ್ತು ಮಳೆ ಎಲ್ಲ ಬಂದರೆ ಅಲ್ಲಿ ಭಾರಿ ಕಷ್ಟ ಆಗ್ತಿತ್ತು ನಮಗೆ.
ಹಾಂ
ಹಾಗೆ ಮತ್ತು ಇಲ್ಲೇ ಮಾಡಿದ್ದು. ಇಲ್ಲಿ 7 ದಿವಸ ವಾರಕ್ಕೆ.
ಎಲ್ಲಿ 7 ದಿವಸ ಸರ್.
ಹೌದು, ಅಲ್ಲಿ ವಾರಕ್ಕೆ 2 ದಿವಸ.
ಸಂಜೆ ಕ್ಯಾಂಟೀನ್ ಹೆಸರು ಯಾರಿಟ್ಟದು?
ನಾನು ಅದೇ ಹೇಳಿದ್ದು, ಬೆಳಿಗ್ಗೆ ಇಲ್ಲ ಅಲ್ಲ ನಮ್ಮದು, ಸಂಜೆ ಮಾತ್ರ 3 ಗಂಟೆಯಿಂದ 7.
ಯಾಕೆ? ಸಂಜೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ? 3 ಗಂಟೆಯಿಂದ 7 ಗಂಟೆ. ನಿಮಗೆ ಇಲ್ಲಿ ಕಸ್ಟಮರ್ಸ್ ಎಲ್ಲೆಲ್ಲಿನವರಿದ್ದಾರೆ?
ಇದು ನಮ್ಮ ತಾಲೂಕಿನಿಂದ ಎಲ್ಲ ಕಡೆಯಿಂದ ಬರ್ತಾರೆ.
ಎಲ್ಲ ಕಡೆಯಿಂದ ಬರ್ತಾರೆ,
ಮತ್ತು ದೂರದ ಕೆಲವು ಪ್ರೈವೇಟ್ ಇವರು ನಮ್ಮ ಟೂರಿಸ್ಟ್ ಎಲ್ಲ ಬರೋರು ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ ನಮಗೆ.
ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ.
ಹೌದು ಹೌದು.
ಏನು ಹೇಳ್ತಾರೆ ಬಂದು?
ಏನು ಮಾತಾಡೋದಿಲ್ಲ, ಖುಷಿ ಆಗ್ತದೆ ಅವರಿಗೆ ತಿಂದು.
ಹಾಂ
ಬಂದು ಮಾಡಬೇಡಿ ಇನ್ನು ಮುಂದೆ ಅಂತೇಳಿ.
ಹೇಳ್ತಾರೆ ಹೋಗುವಾಗ
ಹಾಂ ಎಂತ ಎಂತ?
ಹೋಗುವಾಗ ಹೇಳ್ತಾರೆ.
ಇನ್ನು ಮುಂದೆ ಬಂದು ಮಾಡಬೇಡಿ, ರೋಡ್ ಬರುವಾಗ ನೀವು ಮಾಡಿ ಅಂತೇಳಿ.
ಹಾಂ ಮಾಡಿ ಅಂತ, ಬಂದ್ ಮಾಡಬೇಡಿ ಅಂತ. ಹಾಂ ನೋಡಿ, ಜನಕ್ಕೆ ಎಲ್ಲ ನೀವು ಬಂದ್ ಮಾಡಬಾರ್ದು ಅಂತಾನೆ ಇದೆ ಅಲ್ವಾ?
ಹೌದು,
ಈಗ ರೋಡ್ ಮಾರ್ಜಿನ್ ಬಂದಾಗ ಭಯ ಉಂಟಾ? ಎಲ್ಲಿ ಮಾಡ್ತೀರಿ ಮತ್ತೆ?
ಹಿಂದ್ಗಡೆ ಜಾಗ ಇದ್ದರೆ ಮಾಡ್ತೇವೆ,
ಜಾಗಿದ್ದೆ ಮಾಡಿ.
ಹಿಂದ್ಗಡೆ ಹಾಂ ಮಾಡ್ತೀರಿ.
ಹಿಂದ್ಗಡೆ ಜಾಗ ಸಿಕ್ಕಿದರೆ ಮಾಡ್ತೇವೆ. ಹೌದು,
ಓಕೆ. ಈಗ ಸಂಜೆ ಕ್ಯಾಂಟೀನ್ಗೆ ಜನರು ಕೊಟ್ಟ ರೆಸ್ಪಾನ್ಸ್ ಬಗ್ಗೆ ಹೇಳಿ ಸರ್.
ಒಳ್ಳೆಯದುಂಟು ರೆಸ್ಪಾನ್ಸ್. ನಮ್ಮ ತಿಂಡಿಯ ರುಚಿಯ ಬಗ್ಗೆ ಎಲ್ಲರೂ ಹೇಳಿ ಹೋಗ್ತಾರೆ, ಒಳ್ಳೆಯದಾಗ್ತದೆ ಅಂತೇಳಿ ಹೇಳಿ.
ಒಳ್ಳೆಯದು, ಎಲ್ಲರೂ ಹೇಳ್ತಾರೆ. ಓಕೆ. ನೋಡಿ, ಇದು ಭಾರಿ ವಿಶೇಷ ಏನು ಅಂತಂದರೆ, ಇವರು ಇಬ್ಬರು ಗಂಡ ಹೆಂಡತಿ ಸ್ಟಾರ್ಟ್ ಮಾಡಿದ್ದು. ಅವರಿಗೆ ಮಗ ನೋಡಿ ಅಲ್ಲಿ ಸಾಥ್ ಕೊಡ್ತಾ ಇದ್ದಾರೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಗ ವಿಘ್ನೇಶ್ ಸಾಥ್ ಕೊಡ್ತಾ ಇದ್ದಾರೆ. ಅವರು ಕಟ್ಟಿ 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 ಕೊಡ್ತಾರೆ, ಕಟ್ಟಿ ಕಟ್ಟಿ ಕೊಟ್ಟು ವ್ಯಾಪಾರ ಮಾಡ್ತಾರೆ. ವಿಘ್ನೇಶ್, ನೀವು ಬೆಂಗಳೂರಲ್ಲಿ ಇರೋದಲ್ಲ, ಹೇಗೆ ಈ ವ್ಯಾಪಾರ ಹೇಗುಂಟು?
ಹೌದು. ಇದೇ ಪರವಾಗಿಲ್ಲ ಅಂದ್ಕೊಳ್ತೀನಿ. ಬೆಂಗಳೂರಲ್ಲಿ ಇರುವಾಗಿಂತ ಇದೇ ಪರವಾಗಿಲ್ಲ.
ಹೇಗೆ ಹೇಗೆ ಮಾರ್ರೆ, ಆ ಕಡೆ ತಿರುಗಿ ತೋರಿಸಿ, ಇದೇ ಪರವಾಗಿಲ್ಲ ಅಂತೆ.
ಹಾಗೇನಿಲ್ಲ ಅಂದ್ರೆ.
ಹಾಂ, ಚಾ ಕೊಡಿ, ಬರ್ತೇನೆ ನಿಮ್ಮ ಹತ್ರ ಮಾತಾಡಲಿಕ್ಕೆ. ಸರಿ, ನಿಮ್ಮ ಹತ್ರ ಮಾತಾಡ್ತೇನೆ ಆಯ್ತಾ? ಇದು ಪರವಾಗಿಲ್ಲ ಅಂತ ಹೇಳಿದ್ರಲ್ಲ.
ಡೈಲಿ ದುಡ್ಡಲ್ಲ ಇದು, ಡೈಲಿ ದುಡ್ಡು ಸಿಗ್ತದಲ್ಲ, ಡೈಲಿ ಹಣ ಸಿಗ್ತದಲ್ಲ.
ಹಾಂ, ಎಂತ? ಹಾಂ, ನೀವು ಡೈಲಿ ದುಡ್ಡು ಸಿಗ್ತದೆ ಅಂತ ಅವ್ರಿಗೆ.
ಹೌದೌದು.
ನಿಮ್ಮದು ಎಂತ ಹೆಸರು?
ನಂದು ಜೋಸಫ್ ಅಂತ.
ಎಲ್ಲಿ ಅವರು?
ನಾವು ಇಲ್ಲೇ.
ಎಂತೆಲ್ಲ ತಗೊಂಡದ್ದು ಈಗ?
ಮೆಣಸು ಮತ್ತು ಗೋಳಿಬಜೆ ಚಾಯ್ಗೆ ಸಂಜೆ
ಎಂತಕ್ಕೆ? ಚಾಯಕ್ಕೆ? ಅದೇ ಡೌಟ್ ಆಯ್ತು ನಂಗೆ, ಚಾಯಕ್ಕೆ ಅಂತ.
ಮನೆಗೆ ಹೋಗಿ.
ಮನೆಗೆ ಚಾಯಕ್ಕೆ ಹೇಗೆ? ಯಾವ್ದು ಒಳ್ಳೇದುಂಟು ಇಲ್ಲಿ?
ಇಲ್ಲ, ತೊಂದರೆ ಇಲ್ಲ.
ಎಲ್ಲ ಸೂಪರ್ ಉಂಟಾ?
ಹಾಂ,
ಹಾಂ ಸರ್ ನಮಸ್ತೆ, ಎಂತ ಹೆಸರು?
ನಾ ಸಂಜಿತ್ ಅಂತ ಹೇಳಿ.
ಸಂಜಿತ್, ಎಲ್ಲಿಯವರು?
ನಾವು ಇಲ್ಲಿ BC road.
ಎಂತ ಕೈಯಲ್ಲಿ?
ಯಾವುದು ಕೈಯಲ್ಲಿ ಚಟ್ಟಂಬಡೆ.
ಚಟ್ಟ ಮಡೆ ಹೇಗುಂಟು? ಚಟ್ಟ ಮಡೆ
ಬಾರ್ಲಾಯ್ಕ ಆಪುಂಡು ಚಟ್ಟಂಬಡೆ
ನೀವು.
ಹಾ
ಒಳ್ಳೆದಾಗ್ತದೆ. ಇಲ್ಲಿ ನಾವು ಇಲ್ಲಿ ನಮ್ಮ belthangady side ಬಂದರೆ ಇಲ್ಲಿ ಚಹಾ ಕುಡ್ದು ಹೋಗುದು.
ಬಾರ್ಲಾಯ್ಕ ಉಂಟಾ? ನೀವೆಂತ ಎಂತ
ನಾವು ಇಂಟೀರಿಯರ್ನ ಕೆಲಸಕ್ಕೆ ಬಂದದ್ದು.
ಬಂದದ?
ಹೌದೌದು.
ಇಲ್ಲಿ ಒಂದು ಪರ್ಮನೆಂಟ್ ಅಲ್ವಾ?
ಇಲ್ಲಿ ಒಂದು ಪರ್ಮನೆಂಟ್ ನಮಗೆ. ಹೌದು, ಒಳ್ಳೆದಾಗ್ತದೆ.
ಈಗ ಎಂತೆಲ್ಲ ತಗೊಂಡ್ರಿ?
ಈಗ ಒಂದು ಚಟ್ಟಂಬಡೆ, ಹೋಗುವಾಗ ಒಂದು ಗೋಳಿಬಜೆ.
ಹಾ, ಹೋಗೋಗೊಂದು ಗೋಲಿ ಬಜೆ ಎಂತ ಗಾಡಿಯಲ್ಲಿ ಕೂತ್ಕೊಂಡು ತಿನ್ಲಿಕ್ಕೆ ಮನೆಗೆ?
ಗೋಳಿಬಜೆ ಹಿಡ್ಕೊಂಡು ಹೋಗುದು ಹಾಗೆ. ಇಲ್ಲಪ್ಪ, ಮನೆಗೆ. ಮನೆಯವರು ಕೂಡ ಟೇಸ್ಟ್ ನೋಡಬೇಕಲ್ಲ, ಹಾಗೆ ಒಳ್ಳೆದಾಗ್ತದೆ ಟೇಸ್ಟ್.
ಹೌದಾ, ಒಳ್ಳೇದಾಗ್ತದೆ.
ಹೌದೌದು.
ಆಯ್ತು ಸರ್ ನಮಸ್ತೆ. ಭಯಂಕರ ಕಟ್ಟಿದ್ರಿ.
ಎಲ್ಲ ಪಾರ್ಸೆಲ್ ಮಕ್ಕಳಿಗೆ. ಇಲ್ಲಿದು ತಿಂಡಿ ಎಲ್ಲ ಟೇಸ್ಟ್ ಆಗ್ತದೆ, ಅದಕ್ಕೆ.
ಹಾಂ, ಎಷ್ಟು ಕಟ್ಕೊಂಡ್ರಿ?
ನಾನೊಂದು ಎಲ್ಲ ಒಂದು ಮೂರು ಮೂರು ಪ್ಲೇಟ್ ಕಟ್ಟಿಸ್ಕೊಂಡೆ.
ಎಲ್ಲ ಮೂರು ಮೂರು ಪ್ಲೇಟ್. ಆಯ್ತು, ಸಬಾಸ್. ನಿಮ್ಮ ಹೆಸರು?
ಪ್ರತಾಪ್.
ಪ್ರತಾಪ್. ಎಲ್ಲಿಯವರು?
ನಾನು ಇಲ್ಲಿ Belthangady, ಅಂದರೆ ಜಾಬ್ ujire ಯಲ್ಲಿ ಇರೋದು.
ಹಾಂ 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 ಹಾಂ.
ಅಂದರೆ ಈ ಕಡೆಯಿಂದ ಪಾಸ್ ಆಗುವಾಗ ಇಲ್ಲಿ ಬಂದು ಹೋಗುವಂತಲೇ ಆಗ್ತದೆ. ಹಾಗೆ
ಯಾವುದು ನಿಮಗೆ ತುಂಬ ಇಷ್ಟ?
ಎಲ್ಲ ಟೇಸ್ಟ್ ಇದೆ.
ಅಲ್ಲ, ಒಂದು ನನಗೆ ಫೇವರೇಟ್.
ಯಾವ ಒಂದಂದರೆ ಗೋಳಿಬಜೆ ಮತ್ತು ಚಟ್ಟಂಬಡೆ, ಚಟ್ಟಂಬಡೆ ಮೆಣಸು ಅವರಿಗೆಲ್ಲ ಅದಕ್ಕೆಲ್ಲ ಒಂದೊಂದು ಪ್ಲೇಟ್ ಕೊಂಡೋಗಿದ್ದೇನೆ, ಎಲ್ಲ ಒಂದೊಂದು ಪ್ಲೇಟ್ ಕೊಂಡೋಗಿದ್ದೇನೆ.
ಹಾಂ, ಗೋಲಿ ಬಜೆ, ಚಟ್ಟಂಬಡೆ. ಮನೆಯವರಿಗೆಲ್ಲ ಎಲ್ಲ ಪ್ಲೇಟ್ ಒಂದೊಂದು ಪ್ಲೇಟ್. ಓಕೆ, ಈಗ ಸಂಜೆ ಕ್ಯಾಂಟೀನ್ ಹೇಗುಂಟು? ಸೂಪರ್.
ಸೂಪರ್ ಉಂಟು.
ಕೆಲಸ ಎಲ್ಲ ಇವರು ಬಂದಾಗ ಬಂದಿರ್ತಾರಲ್ಲ,
ಹಾಂ, ಕೆಲವು ಬಂದದ್ದು ಬೇಜಾರಾಗ್ತದೆ. ಒಮ್ಮೆ ಬರುವಾಗ ಎಲ್ಲ ಖಾಲಿಯಾಗಿರ್ತದೆ. 6 ಗಂಟೆ 7 ಗಂಟೆ ಬರುವಾಗ ಎಲ್ಲ ಖಾಲಿಯಾಗಿರ್ತದೆ, ಆಗ ಬೇಜಾರಾಗ್ತದೆ.
ಖಾಲಿ. ಹೌದಾ?
ಯಾವ ಸಿಗುವುದಿಲ್ಲ.
ಹಾಂ,
ಸ್ವಲ್ಪ ಟೈಮ್ ಜಾಸ್ತಿ ಆದರೆ ಏನು ಐಟಮ್ ಇರುವುದಿಲ್ಲ, ಎಲ್ಲ ಖಾಲಿಯಾಗಿರ್ತದೆ, ಎಲ್ಲ ಖಾಲಿಯಾಗಿರ್ತದೆ.
ಎಲ್ಲ ಖಾಲಿಯಾಗಿರ್ತದೆ. ಓಕೆ, ನೋಡಿ ಈಗ 7 ಗಂಟೆಗೆ ಬರುವಾಗ ಇಲ್ಲಿ ಯಾವ್ದಿರುವುದಿಲ್ಲ ಅಂತ ಅವ್ರದ್ದು ಲೆಕ್ಕಾಚಾರ ಪ್ರಕಾರ 4ರಿಂದ 7, 3ರಿಂದ 7, 3ರಿಂದ 7. ನೋಡಿ, ಗೋಲಿ ಬಜೆ, ಮುಂಚಿ, ಪೋಡಿ, ಅಂಬಡೆ, ಚಟ್ಟಂಬಡೆ ಎಲ್ಲ ಉಂಟು. ಈಗ ಹೇಳಿ, ಬೆಂಗಳೂರು ಬಿಟ್ಟು ಯಾಕೆ ಇಲ್ಲಿಗೆ?
ನನಗೀಗ ಸದ್ಯಕ್ಕೆ ವರ್ಕ್ ಫ್ರಮ್ ಹೋಮ್ ಇರೋದು, ಹಾಗೆ ಸಂಜೆ ಹೊತ್ತಿಗೆ ಇಲ್ಲಿ ಮಾಡ್ತೇನೆ, ಬೆಳಿಗ್ಗೆ ಅದು ಕೆಲಸ ಮಾಡ್ತೇನೆ, ಇಲ್ಲಿ ಬಂದಾದ್ಮೇಲೆ ವಾಪಸ್ ಕೆಲಸಕ್ಕೆ, ರಾತ್ರಿ ಕೂತು.
ಹಾಂ ಹಾಂ ಹಾಂ. ಅದೇ ಆಗ್ಬೋದು ಅಂತ, ಇದೇ ಆಗ್ಬೋದು ಅಂತ ಅನ್ಸ್ತದ?
ಹಾಂ, ಇದೇ ಆಗೋದು ನಮಗೆ. ಊರಲ್ಲಿದ್ದವರಿಗೆ ಬೆಂಗಳೂರು ಸೆಟ್ ಆಗೋದಿಲ್ಲ.
ಸೆಟ್ ಆಗುದಿಲ್ಲಲ್ಲ. ಈಗ ನಿಮಗೆ ಪಾಕ ಎಲ್ಲ ಗೊತ್ತುಂಟಾ?
ಇಲ್ಲ, ಇದೇ ಸಾಧಾರಣ ಗೊತ್ತುಂಟು. ಅಮ್ಮನಿಗೆ ಹುಷಾರಿಲ್ಲ ಇದ್ರೆ ನಾವೇ ಮಾಡೋದು. ಅವರಿಗೆ ಆಲ್ರೆಡಿ ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕೆ ಒಂದು ಮಾಡೋದು ನಾವು.
ನೀವೇ ಮಾಡುದಾ? ಹಾಂ, ನೀವೇ ಮಾಡುದು ಅಲ್ಲ. ಯಾರು ನೀವು ಎಂತೆಲ್ಲ ಮಾಡ್ತೀರಿ?
ಸಾಧಾರಣ ಎಲ್ಲ ಗೊತ್ತಿದೆ ನಮಗೆ. ನಾನು ಚಿಕ್ಕದಿಂದ ಅಪ್ಪನೊಟ್ಟಿಗೆ ವ್ಯಾಪಾರಕ್ಕೆ ಹೋಗ್ತಾ ಇದ್ದೆ.
ಹಾಂ
ನಾನು ಸಾಧಾರಣ ಒಂದು 3 ವರ್ಷ ಅಲ್ಲ, ಮೂರನೇ ಕ್ಲಾಸಿಂದ ಹೋಗ್ತಾ ಇದ್ದೇನೆ, ಇನ್ನೂ ಹೋಗ್ತಾ ಇದ್ದೇನೆ.
ಹಾಂ ಹಾಂ.
ಹಾಗೆ ಕಲ್ತಿದ್ದೇವೆ ಎಲ್ಲ.
ಓಕೆ, ಅಪ್ಪನವ್ರದ್ದು ಈ ಒಂದು ಸಂಜೆ ಕ್ಯಾಂಟೀನ್ ಬಿಸ್ನೆಸ್ ಬಗ್ಗೆ ಏನು ಹೇಳ್ತೀರಾ, ಅವರ ಯೋಚನೆ ಬಗ್ಗೆ?
ನಮ್ಗೆ ಮೊದಲಿಂದ ಇತ್ತು, dharmasthala ದಲ್ಲಿ ಮಾಡ್ತಾ ಇದ್ವಿ.
ಹಾಂ
ಸೊ ಅಲ್ಲಿ ಅಜ್ಜನೊಟ್ಟಿಗೆ, ಅಜ್ಜ ಮಾಡ್ತಾ ಇರಬೇಕಾದ್ರೂ ನಾವು ಹೋಗ್ತಾ ಇದ್ವಿ.
ಹಾಂ ಹಾಂ.
ಅದಾದ್ಮೇಲೆ ಅಪ್ಪ ಮಾಡ್ತಾಯಿದ್ರು. ಹಾಗೆ ಈಗ ಅದಕ್ಕೆ ಸೆಟ್ ಆಗಿದೆ. ಅಲ್ಲಿ ಬಿಟ್ಟು ಇವಾಗ ಇಲ್ಲಿ ಮಾಡ್ತಾ ಇದ್ದೇವೆ ಅಷ್ಟೇ.
ನಿಮ್ಮ ಫೇವ್ರೇಟ್ ಯಾವುದು?
ನನಗೆ ಸರ್ ಬಟಾಟೆ ಅಂಬಡೆ ಮಾತ್ರ.
ಬಟಾಟೆ ಅಂಬಡೆ.
ಹಾಂ, ನನಗೆ ಟೇಸ್ಟ್ ಆಗೋದು ಅದು ಹಾಗೆ.
ಅದ್ಯಾಕೆ ಟೇಸ್ಟ್ ಆಗುದು? ಅದ ಮಗಳಿದ್ದಾರೆ.
ಹಾಂ.
ನೀವೆಲ್ಲಿರೋದು?
ಬ್ಯಾಂಗ್ಳೂರ್.
ಏನು ಹೆಸರು?
ಮೇಘನಾ.
ಓಕೆ, ಈಗ ನಿಮಗೆ ಇಲ್ಲಿ ಯಾವುದು ಫೇವ್ರೇಟ್?
ಬಟಾಟೆ ಅಂಬಡೆ.
ಬಟ್ ಅದೆಂತ ಅಣ್ಣ ತಂಗಿಗೆ ಮತ್ತೆ ತಮ್ಮನಿಗೆ ಒಂದೇ, ಅಕ್ಕನಿಗೆ ಮತ್ತೆ ತಮ್ಮನಿಗೆ ಒಂದೇ ರೀತಿ?
ಅದು ಹಾಗೆ ಶೇರ್ ಮಾಡಿ ತಿನ್ನುದು. ನಂಗೆ ಬಟಾಟೆದು ಹೊರಗೆದಿಷ್ಟ, ಅವನಿಗೆ ಒಳಗೆದಿಷ್ಟ.
ಹಾಂ, ಓಕೆ. ಈಗ ನಿಮ್ಮ ಈ ಅಪ್ಪ ಅಮ್ಮನ ಕೈ ರುಚಿಯಲ್ಲಿ ಯಾರು ಟೇಸ್ಟಿ ಮಾಡೋದು?
ಅಮ್ಮ.
ಅಮ್ಮವಾ? ನೋಡಿದ್ರಾ ಅಮ್ಮ ನೀ?
ಅದು ಉಪ್ಪು ಅಮ್ಮ ಹಾಕಿದ್ರೇನೆ ಸರಿ ಆಗುದು.
ಹೌದಾ? ನೀವು ಎಂತ ಎಲ್ಲ ಮಾಡ್ತೀರಿ?
ನಾನು ಮಾಡುದೆಲ್ಲ ಮಾಡ್ತೇನೆ, ಬಟ್ ಟೇಸ್ಟ್ ಸೇಮ್ ಬರುದಿಲ್ಲ.
ಬರೋದಿಲ್ವಾ?
ಇಲ್ಲ ಇಲ್ಲ.
ಓಕೆ, ಈಗ ನೋಡಿ ಸಂಜೆ ಕ್ಯಾಂಟೀನ್ ಮಾಡಿದ್ದಾರೆ, ಭಯಂಕರ ರೆಸ್ಪಾನ್ಸ್ ಇದೆ. ಜನರ ರೆಸ್ಪಾನ್ಸ್ ಬಗ್ಗೆ ಏನು ಹೇಳ್ತೀರಿ?
ಖುಷಿ ಆಗ್ತದೆ.
ಖುಷಿ ಆಗ್ತದೆ.
ಹಾ.
ನೀವು ಬೆಂಗಳೂರಲ್ಲಿ ಎಲ್ಲಿರೋದು?
ಯಲಹಂಕ.
ಯಲಹಂಕದ.
ಹೌದು.
ನೆನಪಾಗ್ತದೆ ಆಗಾಗ ಸಂಜೆ ವಿಡಿಯೋ ಕಾಲ್ ಎಲ್ಲ ಮಾಡಿ ಗೋಲಿ ಬಜೆ ತೋರಿಸ್ತಾರ?
ಹಾ ಹೌದು, ಡೈಲಿ ಸಂಜೆ ನೆನಪಾಗ್ತದೆ. ಹಾ ಹೌದು, ಅದು ತೋರಿಸಿ ಆಸೆ ಒಂದ್ಸಲ ತೋರಿಸ್ತಾರೆ, ಆಸೆ ಬರ್ತದೆ.
ಆಸೆ ಬರ್ತದಾ?
ಹ್ಮ್.
ಈಗ ಊರಿಗೆ ಬಂದಾಗ ಎಷ್ಟು ತಿಂತೀರಿ?
ಅದೆಲ್ಲ ತಿಂತೇನೆ. ಹಾ ಹೌದು.
ಎಲ್ಲ ತಿಂತೀರಿ. ನಿಮ್ಮ ಮಗನಿಗೆ ಇಷ್ಟವಾ?
ಅವನಿಗೆ ಚಟ್ಟಂಬಡೆ ಇಷ್ಟ.
ಚಟ್ಟಂಬಡೆ ಇಷ್ಟ.
ಹಾ, ಅವನಿಗೆ ಯಾ ಹಂಗೆ ಯಾ ಮಮ್ಮ.
ಕರೀರಿ ಮಗನನ್ನು. ಬಾಬಾ ಕು ನಿಂಗೆ ಚಟ್ಟಂಬಡೆ ಇಷ್ಟವಾ?
ವೈ ಮಾಡು ವೈ.
ವಯ್ಯ XYZ ವಯ್ಯ.
ಹ್ಞೂ, ಡನ್ ಡನ್ ಕರ್ದೆ.
ಚಟ್ಟಂಬಡೆ ಇಷ್ಟವನಾ? ಅಲ್ಲೇ ಹಾ ನೋಡಿ ಅಲ್ಲಿ ಚಟ್ಟಂಬಡೆ ಚಟ್ಟಂಬಡೆ.
ಅವನ ಫೇವ್ರೇಟ್ ಅದು.
ಹಾಂ ಓಕೆ. ಎಸ್, ಅವರ ಸೊಸೆ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಈಗೆಲ್ಲ ಟೇಸ್ಟ್ ಮಾಡಿದ್ದಾರೆ ಅವರು. ನಮಸ್ತೆ, ಏನು ಹೆಸರು?
ನಮಸ್ತೆ, ಶ್ರೇಯಾ.
ಏನು ಅತ್ತೆ ಚೆನ್ನಾಗಿ ಮಾಡ್ತಾರೆ, ಮಾವ ಚೆನ್ನಾಗಿ ಮಾಡ್ತಾರೆ?
ಅತ್ತೆ.
ಆಯ್ತಾ ಸರ್, ಇರಗೆ ಯಾವುದು ನಿಮ್ಗೆ ಇಲ್ಲಿ ಫೇವ್ರೇಟ್?
ನನಗೆ ಬಟಾಟಂಬಡೆ ತುಂಬ ಫೇವ್ರೇಟ್.
ಈ ಮನೆಯವ್ರಿಗೆ ಎಲ್ಲರಿಗೂ ಬಟಾಟೆ ಅಂಬಡೆ ಫೇವ್ರೇಟ್ ಮಾರೆ. ಈ ನಿಮ್ಮ ಮನೆಯವರು ಇಲ್ಲೆಲ್ಲ ಬಂದು ಏನೆಲ್ಲ ತಿಂತಾರೆ?
ನಮ್ಮ ಮನೆಗೆ ಡೈಲಿ ಎಲ್ಲ ಪಾರ್ಸೆಲ್ ಹೋಗ್ತದೆ ಇಲ್ಲಿಂದ, ಇಲ್ಲಿಂದ ujire ಗೆ.
ಎಲ್ಲಿ? ujire ಡೈಲಿ ಹೋಗ್ತಾರೆ. ನೀವು ujire?
ಹಾ ಹೌದು, ನಾನು ujire.
ಈ ಮದುವೆ ಆಗೋ ಮೊದಲು ಇದೆಲ್ಲ ಗೊತ್ತಿತ್ತು ಇಲ್ಲಿ ಎಲ್ಲ ಉಂಟು ಈಗ ಅಂಗಡಿ ಅಂತ?
ಉಂಟು ಉಂಟು ಅಂತ ಗೊತ್ತಿತ್ತು, ಬಟ್ ಇದೇ ಮನೆಗೆ ಸೊಸೆಯಾಗಿ ಬರ್ತೇನೆ ಅಂತ ಗೊತ್ತಿರಲಿಲ್ಲ ನನಗೆ.
ಹಾಂ, ಇಲ್ಲಿಂದ ಪಾರ್ಸೆಲ್ ತಗೊಂಡು ಹೋಗ್ತಿದ್ಯಾ?
ಹಾ ಹೌದೌದು.
ಒಂದು ರೀತಿಯಲ್ಲಿ ಆ ಗೋಲಿ ಬಜೆಗೂ ಕಾರಣ ಅಲ್ಲ. ಓಕೆ, ಈಗ ನಿಮಗೆ ಇಲ್ಲಿ ಅವ್ರು ಪಡುವಂಥ ಕಷ್ಟ ಎಲ್ಲ ಗೊತ್ತುಂಟು. ಎಷ್ಟು ಕಷ್ಟ ಪಡ್ತಾರೆ ಅವರು?
ತುಂಬ ಕಷ್ಟಪಡ್ತಾರೆ. ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗ್ತದೆ ಅವರ ವರ್ಕ್. ಸೊ ಮನೆ ಕೆಲಸ ಸಹ ಇದನ್ನು ಸಹ ಎರಡು ಸಹ ಮ್ಯಾನೇಜ್ ಮಾಡಿ ಹೋಗ್ತಾರೆ. ಹಾಗೆ ಈಗ ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಹಾಗಾಗಿ ನಾನು ಮನೆ ಕೆಲಸ ನಾನು ಮ್ಯಾನೇಜ್ ಮಾಡ್ತೇನೆ ಸ್ವಲ್ಪ ಸ್ವಲ್ಪ.
ನೀವು ಹೇಗೆ ಹೆಲ್ಪ್ ಮಾಡ್ತೀರಿ? ಹಾಂ,
ಇಲ್ಲಿ ಬಂದು ಚಹಾ ಕಾಫಿ ಎಲ್ಲ ನಾನು ಮಾಡ್ತೇನೆ. ಹಾಗೆ ಹಾಗೆ ಸ್ವಲ್ಪ ಸ್ವಲ್ಪ ಅತ್ತೆಗೆ ಹೆಲ್ಪ್ ಮಾಡ್ತಾ ಇರ್ತೇನೆ.
ಸ್ವಲ್ಪ ಸ್ವಲ್ಪ ಅತ್ತೆಗೆ ಹೆಲ್ಪ್ ಮಾಡ್ತೀರಿ.
ಹೌದು, ತುಂಬ ಚೆನ್ನಾಗಿದೆ.
ಜನರ ರೆಸ್ಪಾನ್ಸ್ ಹೇಗಿದೆ? ತುಂಬ ಚೆನ್ನಾಗಿದೆಯಾ?
ಎಲ್ಲಿ ಹೋದರೆ ಸಹ ರೆಕಗ್ನೈಸ್ ಮಾಡ್ತಾರೆ, ಓ ನಿಮ್ದು ಅದು ಅಂಗಡಿ ಅಲ್ಲ, ನಾವು ಅಲ್ಲಿಂದ ತಿಂಡಿ ತರ್ತೇವೆ ಅಂತ.
ಹಾಂ,
ಹಾಗೆ.
ಓಕೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಆಪೋಸಿಟ್ ಸೈಡಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ujire ಯಿಂದ belthangadyಗೆ ಹೋಗುವ ರಸ್ತೆಯಲ್ಲಿ ಲಾಯ್ಲ ಅಂತಿದೆ. ಆ ಲಾಯ್ಲದಲ್ಲಿ ಇರ್ತಕ್ಕಂಥ ಅಂಗಡಿಯೇ ಸಂಜೆ ಕ್ಯಾಂಟೀನ್. ನೋಡಿ, ಲಾಯ್ಲದ ಸರ್ಕಲ್ ನೋಡ್ತಾ ಇದ್ರೆ ಅದರ ಜೊತೆಗೆ ನೇರವಾಗಿ ಹೀಗೆ ತಿರುಗಿದ್ರೆ ಇಲ್ಲೊಂದು ಚಿಕ್ಕ ಕ್ಯಾಂಟೀನ್ ಇರ್ತದೆ. ಕ್ಯಾಂಟೀನಲ್ಲಿ ಹೀಗೆ ಒಂದು ಪುಟ್ಟ ವ್ಯಾಪಾರ ನಡೀತಾ ಇರ್ತದೆ. ಇದು ಸಂಜೆ ಕ್ಯಾಂಟೀನ್ನ ವಿಶೇಷ ದೃಶ್ಯಾವಳಿ. ಯಾಕೆಂತಂದರೆ ಸಂಜೆ ಕ್ಯಾಂಟೀನಲ್ಲಿ ಇದು ಮಾಮೂಲಿ, ಭಾಳಷ್ಟು ಜನ ಬಂದು ಕ್ಯಾಂಟೀನಲ್ಲಿ ತಗೊಳ್ತಾ ಹೋಗ್ತಾ ಇರ್ತಾರೆ. ಬೇರೆ ಬೇರೆ ಊರಿನವರು ಕೂಡ ತಗೊಂಡು ಹೋಗ್ತಾ ಇರ್ತಾರೆ. ಇದು ಈ ಸಂಜೆ ಕ್ಯಾಂಟೀನ್ನ ಸ್ಪೆಷಲ್. ನೋಡುವ, ಈಗ ಇಲ್ಲಿಂದ ಪಾರ್ಸಲ್ ತಗೊಂಡು ಹೋಗುವವರು ತುಂಬ ಜನ. ಮೇಡಮ್ ನಮಸ್ತೆ, ಎಂತ ತಗೊಂಡು ಹೋಗೋದು?
ಚಟ್ಟಂಬಡೆ.
ಚಟ್ಟಂಬಡೆ ಮತ್ತೆ
ಅದಷ್ಟೇ.
ಅಂಬಡೆ ತಗೊಂಡ್ರು ನೋಡಿ, ಅಂಬಡೆ ಚಟ್ಟಂಬಡೆ ಅಂಬಡೆ. ಇಲ್ಲಿದ್ದು ಎಷ್ಟು ಸಮಯ ಅಂತ ತಗೊಂಡು ಹೋಗ್ತಿದ್ರಿ?
ನಾನು ಇತ್ತೀಚೆಗೆ ಮದುವೆಯಾಗಿ ಬಂದದ್ದು, ಇವಾಗ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಅಷ್ಟೇ.
ಅವರು ಈ ಟೇಸ್ಟನ್ನು ತೋರಿಸಿದ್ರು ಇಲ್ಲಿದು.
ಹೌದು.
ಸರ್ ನಮಸ್ತೆ, ಈ ರೇಸ ಮಾಡ್ತೀನಿ ಬತ್ತೊಬ್ಬರು
ಮಸ್ತ್ ಸಮಯ ಒಂಜಿ 3-4 ವರ್ಷ 21.
ಬತ್ತೊಂದರ ಈರೆ ಮದ್ಮೆ ಆಯ್ ಬುಕ್ಕ ಮುಲ್ತಂದೆ ಜೊತೊಂದು ಪೋಯ್ ಗುಡ್ಲೆ ದಾದ ಬಂಡಿರ
ಬಾರಿ ಖುಷಿ ಆದ ಅದು ಕಡೆಯಲ್ಲಿ ಇಂಚಿ ಪರ್ಪುನಾಂಡ ಮುಲ್ತೆ ಬತ್ತು ಪತ್ತ ಹೋಗ್ಪುಂಡು.
ಆರು ಕಿಂಕುರ ಅಂದದ ಉಂತಲೇ ಮುಲ್ ಪತೋಲೆ ದಾದಾ ಪನ್ಪರ ಮೇಡಮ್ ಮುಲ್ತು ಪತ್ತೊಂದು ಪೋಯಿಂದು.
ಅಂದೆ.
ಎಸ್ ಸರ್ ನಮಸ್ತೆ.
ನಮಸ್ತೆ.
ಎಂತ ತಗೊಳ್ಳಿಕ್ಕೆ ಬಂದದ್ದು?
ಮೆಣಸಿನ ಬಜೆ.
ಮೆಣಸಿನ ಬಜ್ಜಿ. ಎಷ್ಟು ವರ್ಷ ಅಂತ ತಗೋತಿದ್ರಿ?
ಇಲ್ಲ, ನಾನೊಂದು 3-4 ತಿಂಗಳಿಂದ ಅಷ್ಟೇ.
3-4 ತಿಂಗಳು. ಹೆಂಗುಂಟು?
ತೊಂದರೆ ಒಳ್ಳೆಯದೇ.
ಒಳ್ಳೇದಿದೆಯಾ? ಯಾವೂರು?
ನಮ್ಮದು ಕುಂದಾಪುರ ಕೊಲ್ಲೂರು.
ಕುಂದಾಪುರ ಕೊಲ್ಲೂರು. ಕುಂದಾಪುರ ಕೊಲ್ಲೂರು ತುಂಬ ಇಷ್ಟ. ಇದು ಸಂಜೆ ಕ್ಯಾಂಟೀನ್ನ ವಿಶೇಷ ಏನು ಅಂತಂದರೆ, ಬಹಳ ವಿಶೇಷವಾಗಿ ಈ ಒಂದು ಫ್ಯಾಮಿಲಿ ಎಲ್ಲರ ರುಚಿಯನ್ನು ನೀಗಿಸ್ತಾ ಇದೆ, ಜೊತೆಗೆ ತುಂಬ ಜನರ ಹಸಿವನ್ನು ನೀಗಿಸ್ತಾ ಇದೆ. ಅವರೊಂದು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ, ಜೊತೆಗೆ ಯಾವುದೇ ಹೆಚ್ಚಿನ ಏನು ಬೇರೆಯ ರೀತಿಯಾದ ಪದಾರ್ಥಗಳನ್ನು ಬಳಸದೆ ಬಾರಿ ಸುಂದರವಾಗಿ, ಚೆನ್ನಾಗಿ, ಶುಚಿಯಾಗಿ, ಸ್ವಚ್ಛವಾಗಿ ಈ ಒಂದೆಲ್ಲ ತಿಂಡಿ ತಿನಿಸುಗಳನ್ನು ಮಾಡ್ತಾರೆ. ನೋಡುವ, ಒಂದು ಪ್ಲೇಟ್ ಗೋಲಿ ಬಜೆ ತಗೊಳ್ಳುವ. ಬಿಸಿ ಗೋಲಿ ಬಜೆ, ಬಿಸಿ ಬಿಸಿ ಪೋಡಿ, ಬಿಸಿ ಬಿಸಿ ಮೆಣಸು, ಅಂಬಡೆ ಚಟ್ಟಂಬಡೆ ತಿನ್ನಬೇಕಿದ್ರೆ ಬನ್ನಿ ಸಂಜೆ ಕ್ಯಾಂಟೀನ್ಗೆ. ಬೆಳ್ತಂಗಡಿ ತಾಲೂಕಿನ ಲಾಯ್ಲದಲ್ಲಿರುವ ಸಂಜೆ ಕ್ಯಾಂಟೀನಲ್ಲಿ ನೀವೆಲ್ಲೂ ನೋಡಿರದ ಗೋಲಿ ಬಜೆಯ ಟೇಸ್ಟನ್ನು ನೋಡಲಿಕ್ಕಿದ್ದೀರಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Laila, Belthangady.